ದೀಪಾವಳಿ ರಿಲೀಜಿಯಸ್ ಹಬ್ಬ ಅಲ್ಲ, ಇದು ಭೂಮಿ ಮೇಲೆ ನಮ್ಮ ಭೌಗೋಳಿಕ ಸ್ಥಾನಕ್ಕೆ ಸಂಬಂಧಿಸಿರೋ ಸಂಗತಿ. ನಾವು ಉತ್ತರಾರ್ಧಗೋಳದಲ್ಲಿ ಇರೋದ್ರಿಂದ ಕಾರ್ತಿಕ ಮಾಸದ ತ್ರಯೋದಶಿಯಿಂದ ಕೆಲವು ಬದಲಾವಣೆ ಆಗತ್ವೆ. ಒಂದು ರೀತಿಲಿ ಜೀವನ ಪ್ರಕ್ರಿಯೆ ನಿಧಾನಗೊಳ್ಳುತ್ತೆ. ಈ ಬದಲಾವಣೆಗಳು ನಮ್ಮಲ್ಲೂ ಆಗತ್ವೆ, ನಮ್ಮ ದೇಹಕ್ಕೆ, ಗಿಡಗಳಿಗೆ, ಪ್ರಾಣಿಗಳಿಗೆ, ಎಲ್ಲದಕ್ಕೂ ಆಗತ್ವೆ. ಎಲ್ಲಾನೂ ನಿಧಾನಗೊಳ್ಳುತ್ತೆ. ಆದರೆ ನೀವು ನಿಮ್ಮೊಳಗೆ ನಿಧಾನಗೊಂಡ್ರೆ, ಮಾನಸಿಕವಾಗಿ ನಿಧಾನಗೊಂಡ್ರೆ ಸ್ವಲ್ಪ ಮಂಕಾಗ್ತೀರಿ. ದೈಹಿಕವಾಗಿ ನಿಧಾನಗೊಂಡ್ರೆ ಬೇರೆ ಬೇರೆ ರೀತಿಯ ಕಾಯಿಲೆಗಳಿಗೆ ಒಳಗಾಗ್ತೀರಿ. ನಿಮ್ಮ ದೇಹ ಜೀವಂತಿಕೆ ಮತ್ತು ಚೈತನ್ಯದಲ್ಲಿದ್ದಾಗ ಹಾಗೆ ಒಳಗಾಗಲ್ಲ. ಇದೇ ಕಾರಣಕ್ಕಾಗಿ ಸಾಂಪ್ರದಾಯಿಕವಾಗಿ ಕೆಲವು ವಿಧಾನಗಳನ್ನು ನಿರ್ಮಿಸಿದರು. ಚಳಿಗಾಲವನ್ನು ಹೇಗೆ ಕಳಿಬೇಕು ಅನ್ನೋ ಬಗ್ಗೆ, ಕಾಯಿಲೆ ಬರದ ಹಾಗೆ, ಖಿನ್ನರಾಗದ ಹಾಗೆ. ಇದಕ್ಕಾಗಿಯೇ ಧನ್ವಂತರಿ ಆರೋಗ್ಯ ಮತ್ತು ಯೋಗಕ್ಷೇಮದ ವಿಜ್ಞಾನ ಎಲ್ಲವನ್ನೂ ಜೀವಂತಿಕೆಯಲ್ಲಿ ಇಡಬೇಕು. ಜನವರಿ 14ರವರೆಗೆ ಎಲ್ಲವನ್ನ ಜೀವಂತಿಕೆಯಲ್ಲಿ ಇಡಬೇಕು. ಸಂಗೀತ ಇರಬೇಕು, ಹೆಚ್ಚೆಚ್ಚು ಬೆಳಕು ಇರಬೇಕು, ಹೆಚ್ಚೆಚ್ಚು ದೀಪಗಳಿರಬೇಕು. ವಾತಾವರಣವನ್ನ ಚೈತನ್ಯಭರಿತವಾಗಿಡೋಕೆ ಹಲವು ಸಂಗತಿಗಳು ಬೇಕು. ಆ ಮೂಲಕ ನೀವು ಕುಗ್ಗದಿರೋ ಹಾಗೆ, ನಮ್ಮ ಮೇಲೆ ಯಾವಾಗಲೂ ಕೆಲಸ ಮಾಡ್ತಿರೋ ಹಲವು ನಕಾರಾತ್ಮಕ ಶಕ್ತಿಗಳಿಗೆ ಒಳಪಡದೆ ಇರೋ ಹಾಗೆ. ದೀಪಾವಳಿಯ ಮಹತ್ವ ಇದು. ಇದು ಧನ್ವಂತರಿ ತ್ರಯೋದಶಿ.